आवारा यहाँ दिल कितने हुए लापता। अदा आय हाय अदा, होश उड़ाए अदा, कर दे दीवाना।
ಧಮ್ಮರಡಂ ಮಿತ್ ಜಾಯ್ ಹಮ್. ನೋಡು, ಸುಪ್ರಭಾತ ಎಷ್ಟು ಚೆನ್ನಾಗಿದೆ. ಪಕ್ಷಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಹಾಡ್ತಾ ಇದ್ದಾವೆ. ನಾನು ಇವಾಗ ಪೂಜೆ ಮಾಡ್ತೇನೆ ಹ್ಮ್ ತುಳಸಿ ಗಿಡಕ್ಕೆ. ಜೈ ಜಗದೀಶ ಹರೇ ಸ್ವಾಮಿ, ಜೈ ಜಗದೀಶ ಹರೇ, ಭಕ್ತ ಜನೋ ಕೆ ಸಂಕಟ, ದಾಸ ಜನೋ ಕೆ ಸಂಕಟ ಪಲ್ ಮೇ ದೂರ ಕರೆ, ಓಂ ಜೈ ಜಗದೀಶ ಹರೇ.
ರಾಧಾ, ರಾಧಾ.
ಹೇಳಿ ಅಕ್ಕ, ನಾನು ಪೂಜೆಯಲ್ಲಿ ತುಂಬಾ ಬ್ಯುಸಿ ಇದ್ದೀನಿ ಗೊತ್ತಾ?
ಹೌದಾ ರಾಧಾ, ಹಾಡು ಮಾತ್ರ ಸೂಪರಾಗಿ ಹಾಡ್ತೀಯ ಕಣೆ, ಚೆನ್ನಾಗಿ ಹಾಡ್ತೀಯ ಹಾಡು. ಹೌದು, ಏನು ಪೂಜೆ ಮಾಡ್ತಾ ಇದೀಯಾ ನೀನು?
ಅಕ್ಕ, ಹಾಡು ಕೇಳಿದ್ರೆ ಗೊತ್ತಾಗಲ್ವಾ? ಮತ್ತೇನು ಪೂಜೆ ಮಾಡ್ತೀಯಾ ಅಂತ ಬೇರೆ ಕೇಳ್ತೀರಾ ನೀವು.
ಅದು ಅಲ್ಲ ರಾಧಾ.
ಅಕ್ಕ, ಡಿಸ್ಟರ್ಬ್ ಮಾಡಬೇಡಿ ಅಕ್ಕ.
ರಾಧಾ, ನಾನು ಸ್ವಲ್ಪ ಮಾತು ಕೇಳಿಸ್ಕೊ. ಏನು ಸೂರ್ಯ ಪೂಜೆ ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ ನೀನು?
ಅಯ್ಯೋ ಅಕ್ಕ, ಪೂಜೆ ಮಾಡೋ ಮುಂದೆ ನಂಗೆ ಮಧ್ಯೆ ಮಧ್ಯೆ ಮಾತಾಡ್ಸ್ಬಿಡಿ ಅಕ್ಕ. ನಾನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಬೇಕು, ಸುಮ್ಮನಿರಿ. ಧಮ್ಮರಡಂ ಮಿತ್ ಜಾಯ್ ಹಮ್, ಬೋಲೋ ಶುಭ ಶಾಮ್, ಹರೇ ರಾಮ ಹರೇ ಕೃಷ್ಣ. ಅಕ್ಕ ಹೇಳು, ಹರೇ ರಾಮ ಹರೇ ಕೃಷ್ಣ.
ಅಯ್ಯೋ ರಾಧಾ, ಏನು ಹಾಡ್ತಿದೀಯಾ?
ಅಯ್ಯೋ ಅಕ್ಕ, ಸರಿ ಇಲ್ವಾ ಹಾಡು? ಇನ್ನೊಂದು ಹಾಡಾಡ್ಲಾ? ಎದ್ದೇಳು ಮಂಜುನಾಥ ಎದ್ದೇಳಲು, ಎದ್ದೇಳು ಮಂಜುನಾಥ.
ಅಯ್ಯೋ ರಾಧಾ, ನನ್ನ ಮಾತು ಕೇಳು, ಏನು ಇಂಥ ಹಾಡಾಡ್ತಿದೀಯಾ?
ಅಯ್ಯೋ ಅಕ್ಕ, ಡಿಸ್ಟರ್ಬ್ ಮಾಡ್ತಾ ಇದೀಯ ನೋಡು. ಈ ಹಿಂದಿರ್ಲಾರ್ದನೆ ಮುಂದೆ ಬಂದ್ಬಿಟ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ. ಸುಮ್ಮನೆ ಕೂತ್ಕೊಳ್ಳಿ ಅಕ್ಕ, ನಾನು ಹಾಡಾಡ್ತಾ ಪೂಜೆ ಮಾಡ್ತಾ ಇದ್ದೀನಿ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ.
ಏನು ಮಾಡ್ತಾ ಇದ್ದಾಳೆ ಈಕಿ ಬೆಳಿಗ್ಗೆ ಬೆಳಿಗ್ಗೆನೇ? ಮಾತು ಹಚ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಸ್ವಸ್ಥೆಯರು.
ಅಯ್ಯೋ ರಾಧಾ, ನನ್ನ ಮಾತು ಕೇಳು.
ಅಯ್ಯೋ ಅಕ್ಕ, ಪೂಜೆ ಮುಗಿಸ್ಬಿಡ್ತೀನಿ, ಆಮೇಲೆ ನಿಮ್ಮ ಮಾತು ಕೇಳ್ಕೋ ಅಂತ ಕುಂದಿರ್ತೀನಿ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ರಾಧಾ, ರಾಧಾ, ಏನು ಮಾಡ್ತಾ ಇದೀಯಮ್ಮ?
ಅತ್ತೆ, ತುಳಸಿ ಪೂಜೆ ಮಾಡ್ತಾ ಇದ್ದೀನಿ ಅತ್ತೆ.
ಹಾಂ, ಹೌದಾ? ತುಳಸಿ ಪೂಜೆ ಮಾಡ್ತಾ ಇದೀಯಾ ನೀನು?
ಹೌದು ಅತ್ತೆ, ನಾನು ಬೆಳಗ್ಗೆದ್ದು ಬೇಗ ಸ್ನಾನ ಮಾಡಿ ತುಳಸಿ ಪೂಜೆ ಮಾಡ್ತೀನಿ ಅತ್ತೆ. ಅದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಓಂ ಜೈ ಜಗದೀಶ್ ಹರೇ.
ರಾಧಾ!
ಅಯ್ಯೋ, ಅತ್ತೆ ಕಡೆ ಏಟ್ ಬೀಳುತ್ತೆ ಗ್ಯಾರಂಟಿ. ನಾ ಹೇಳೋ ಮಾತು ಒಂದು ಕೇಳಂಗಿಲ್ಲ ರಾಧಾ. ನಾನಂಕ ತಪ್ಪಿಸ್ಕೊಂಡಪ್ಪ, ನನ್ನ ಏಟೆಲ್ಲ ರಾಧಾ ಬೀಳ್ತಾವಿನ್ನು.
ಅಯ್ಯೋ ಅಕ್ಕ, ಹಲ್ ಯಾಕೆ ಹಂಗೆ ತೆಗೆದಿದ್ದೀರಾ? ಹೋಗಿ ಹಲ್ ತಿಕ್ಕೊಂಬರೋಗ್ರಿ, ಇಲ್ಲ ಅಂದ್ರೆ ಬಾಯಲ್ಲಿ ನೊಣ ಹೋಗಿ ಹೊರಗೆ ಬರುತ್ತೆ.
ಅಯ್ಯೋ ರಾಧಾ, ನೋಡು ಅತ್ತೆ ಏನೋ ಕೇಳ್ತಾ ಇದಾರೆ, ಉತ್ತರ ಕೊಡು.
ಹೇಳಿ ಅತ್ತೆ, ಬನ್ನಿ ನೀವು ಪೂಜೆ ಮಾಡಿ ಬನ್ನಿ.
ಅಯ್ಯೋ ರಾಧಾ, ಏನು ಪೂಜೆ ಮಾಡ್ತಾ ಇದೀಯಾ ಅಂತ ಜ್ಞಾನ ಇದೆಯಾ ನಿನಗೆ?
ಅಯ್ಯೋ ಅತ್ತೆ, ಯಾಕೆ ನಿಮ್ ಕಣ್ಣು ಮಸಗ ಕಾಣ್ತಾ ಇದಾವ? ನಾ ಪೂಜೆ ಮಾಡ್ತಾ ಇರೋದು ತುಳಸಿ ಗಿಡನ.
ಏ ನಾಲಾಯಕ್ ಹುಡುಗಿ, ಅದು ತುಳಸಿ ಗಿಡ ಅಲ್ಲ, ಪುದೀನ ಗಿಡ. ತುಳಸಿ ಗಿಡ ಇಲ್ಲೈತ್ ನೋಡು.
ಹಾ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।